ಕರ್ನಾಟಕ. ನನ್ನ ಯೂಟ್ಯೂಬ್ ಕುಟುಂಬದ ಸದಸ್ಯರೆಲ್ಲರಿಗೂ ನನ್ನ ವಂದನೆಗಳು. ಮಂಚಾಲಮ್ಮನ ಆಶೀರ್ವಾದವನ್ನು ಪಡೆಯುತ್ತಾ, ಆರಾಧ್ಯರನ್ನ ಸ್ಮರಣೆ ಮಾಡ್ತಾ, ತಾಯಿ ಮಾರಿಕಾಂಬೆಯನ್ನು ಸ್ಮರಿಸುತ್ತಾ ಇವತ್ತು ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ನನ್ನ ಆರಾ ನಮ್ಮ ಆರಾಧ್ಯರು ನಿಮ್ಮ ನಮ್ಮ ನಿಮ್ಮೆಲ್ಲರನ್ನ ಕಾಪಾಡಲಿ, ಅವರ ಕರುಣ ಕೃಪಾಕಟಾಕ್ಷ ಸದಾ ನಮ್ಮ ಮೇಲೆ ಇರಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ಕಾರ್ಯಕ್ರಮದಲ್ಲಿ ಒಂದು ಮಂತ್ರ, ಒಂದು ಯಂತ್ರ. ಮಂತ್ರದಲ್ಲಿ ಎಷ್ಟು ಪವರ್ಫುಲ್ ಇದೆ ಈಗಾಗಲೇ ಹೇಳಿದ್ದೀನಿ ನಾನು, ಯಂತ್ರದಲ್ಲೂ ಅಷ್ಟೇ ಶಕ್ತಿ ಇದೆ. ಮಂತ್ರವನ್ನು ಈಗಾಗಲೇ ಹೇಳಿದ್ದೆ. ಭಗವದ್ಗೀತೆ ಒಂದು ಅದೊಂದು ಮಂತ್ರವನ್ನು ನುಡಿಯೋದ್ರಿಂದ ಇಡೀ ಭಗವದ್ಗೀತೆ ಬುಕ್ಕನ್ನು ಓದಿದಷ್ಟು ಶಕ್ತಿ ಇದೆ ಅದರಲ್ಲಿ ಅಂತ ಅದು ನಿಮಗೆಲ್ರಿಗೂ ಗೊತ್ತಿರುವಂಥ ವಿಷಯ. ಆ ಮಂತ್ರವನ್ನು ಉಪಯೋಗಿಸ್ಕೊಂಡು ಆಮೇಲೆ ಯಂತ್ರವನ್ನು ಬರೆದು ನಾನು ಏನು ಬೇಡಿದ್ದೆ, ಅದು ಏನು ಆಯಿತು ಅನ್ನೋ ಬಗ್ಗೆ ನಿಮಗೆ ನಾನು ಹೇಳ್ತಾ ಇದ್ದೀನಿ. ಯಾಕಂದರೆ ಇದನ್ನು ಎಲ್ಲರೂ ಅನುಸರಿಸಿ ಅಂತ ಹೇಳಿ. ಹಿಂದಿನ ತಿಂಗಳು ಗುರುವಾರ ಏಕಾದಶಿ ಬಂದಿತ್ತು. ಆ ಏಕಾದಶಿ ಬಂದಾಗ ಆ ಆ ಗುರುವಾರ ಏಕಾದಶಿ ಹಿಂದಿನ ಗುರುವಾರ ನಮ್ಮನೆಗೆ ಒಂದು ನಾಯಿ ಮರಿಯನ್ನು ತರ್ತೀವಿ ನಾವು. ಚೆನ್ನಾಗಿದೆ ನಾಯಿ ಮರಿ, ಜಾತಿ ನಾಯಿ ಮರಿ ತರ್ತೀವಿ. ಚೆನ್ನಾಗಿತ್ತು, ಖುಷಿ ಖುಷಿಯಾಗಿತ್ತು, ಖುಷಿನೂ ಆಯಿತು. ಮನೆಗೊಬ್ಬ ಸದಸ್ಯ ಬಂತು ಅನ್ನೋದೊಂದು ಖುಷಿ ಆಯಿತು. ಹಾಗೆ ಅದಕ್ಕೆ ಏನೇನು ಆಹಾರ ಬೇಕು ಎಲ್ಲನೂ ತಂದುಕೊಂಡ್ವಿ. ಶುಕ್ರವಾರ ದಿವಸನೂ ಖುಷಿ ಖುಷಿಯಾಗಿ ಚೆನ್ನಾಗಿತ್ತು. ಪಿಡಿಗ್ರಿ ಪಿಡಿಗ್ರಿಯನ್ನು ತಿಂದೇ ಇರೋ ನಾಯಿಗಳೇ ಇರೋದಿಲ್ಲ. ಪಿಡಿಗ್ರಿ ತಿಂತಾ ಇತ್ತು, ಹಾಲು ಕುಡಿತಾ ಇತ್ತು, ನೀರು ಕುಡಿತಾ ಇತ್ತು, ಓಡಾಡ್ತಾ ಇತ್ತು, ತುಂಬ ಇತ್ತು. ಶನಿವಾರ ದಿವಸ ಬೆಳಿಗ್ಗೆನೂ ಚೆನ್ನಾಗೇ ಇತ್ತು. ಸುಮಾರು ದಿವಸ ಬೆಳಿಗ್ಗೆ ಚೆನ್ನಾಗಿತ್ತು. ಇದ್ದಕ್ಕಿದ್ದಂತೆ ಹತ್ತು ಗಂಟೆಗೆ ಬೆಳಿಗ್ಗೆ ಹಾಕಿದ ಆಹಾರ ಮುಟ್ಲಿಲ್ಲ, ಯಾಕೋ ಮುಟ್ಲಿಲ್ಲ, ಏನೋ ಬೇಜಾರಾಗಿತ್ತೇನೋ ಅಂತ ಅಂದ್ಕೊಂಡ್ವಿ. ಹತ್ತು ಗಂಟೆಗೆ ಆಹಾರ ಕೊಟ್ವಿ, ಮುಟ್ಟಿಲ್ಲ. ಮಧ್ಯಾಹ್ನ ಮುಟ್ಟಲಿಲ್ಲ. ಒಂದೇ ಒಂದು ತೊಟ್ಟು ಹನಿ ನೀರು ಬಾಯಿಗೆ ಹಾಕಿಲ್ಲ, ಕುಡ್ದೇ ಇಲ್ಲ. ಏನು ಮಾಡಿದರು ಯಾಕೆ ಯಾಕೆ ಅಷ್ಟು ಟೆನ್ಷನ್ ತೊಗೊಂಡೇ ಇಲ್ಲ ನಾವು. ಯಾಕೋ ಬ ಜಾಗ ಬದಲಾವಣೆ ಆಯ್ತಲ್ಲ, ಹಂಗೆ ಆಯ್ತೇನೋ ಅದಕ್ಕೆ ಅಂತೇಳಿ ನಾವು ಸುಮ್ಮನೆ ಆದ್ವಿ. ಯಾವಾಗ ಅದು ಭಾನುವಾರನೂ ಆಹಾರ ಮುಟ್ಲಿಲ್ಲ, ಆವಾಗ ಟೆನ್ಷನ್ ಆಗೋದು ಶುರುವಾಯಿತು. ಅವಾಗೇನು ಮಾಡಿದ್ವಿ, ಅಷ್ಟರೊಳಗೆ ನಾವು ಇಂಜೆಕ್ಷನ್ ಹಾಕಬೇಕು ಅಂತ ಮಾಡಿದ್ವಿ. ಭಾನುವಾರ ಅಲ್ಲ, ಶನಿವಾರ ಒಂದು ದಿವಸ ಆಹಾರ ಮುಟ್ಲೆ, ಭಾನುವಾರ ದಿವಸ ಅವಾಗ ಟೆನ್ಷನ್ ಆಯಿತು, ಇಂಜೆಕ್ಷನ್ ಹಾಕಬೇಕಂತ ಅಂದ್ಕೊಂಡ್ವಿ. ಡಾಕ್ಟ್ರಿಗೆ ಬರೋಕ್ಕಾಗದೆ ಇದಾಗೋಯ್ತು. ಆ ವರ್ಷದ ಇಂಜೆಕ್ಷನ್ ಹಾಕ್ತೇವಲ್ಲ ನಾವು, ಡಾಕ್ಟ್ರನ್ನ ಕರೆಸ್ತೀವಿ. ಡಾಕ್ಟ್ರ್ ಕರೆಸಿ ಡಾಕ್ಟ್ರು ಒಂದ್ಸಲ ಗ್ಲುಕೋಸ್ ಏರಿಸ್ತಾರೆ. ಅಯ್ಯೋ ದೇವ್ರೇ, ನೋಡೋದೇ ಅಲ್ಲ ಪಾಪ, ಇಷ್ಟು ಸಣ್ಣ ಮಗು, ನಲವತ್ತೈದು ದಿವಸದ ಮರಿ ಅದು. ಆ ಮರಿಗೆ ನರ ಸಿಗ್ತಾ ಇಲ್ಲ, ಒಂದು ಇಪ್ಪತ್ತೈದು ಬದಿ ಚುಚ್ಚುತ್ತಾರೆ, ಅಯ್ಯೋ ಗ್ಲುಕೋಸ್ ಕೊಡ್ತಾರೆ, ಅಯ್ಯೋ ಬೇಡ ಅದರ ಪರಿಸ್ಥಿತಿ ನೋಡೋದು ಬೇಡ. ಕಾಲು ಕೈಯೆಲ್ಲ ಬ್ಯಾಂಡೇಜಿಂದ ಸುತ್ಕೊಂಡಿರ್ತಾರೆ, ಯಾಕಂದ್ರೆ ಬಿಡೋದಿಲ್ಲ ಅವು ಅಂತ. ಧೈರ್ಯ, ಡಾಕ್ಟ್ರ್ ಏನಾಗಲ್ಲ ಏನಾಗಲ್ಲ ಅಂತ ಇದ್ದಾರೆ. ಆಯಿತು, ಭಾನುವಾರ ಆಯಿತು, ಸೋಮವಾರ ಆಯಿತು, ಎಲ್ಲ ದಿನನೂ ಗ್ಲುಕೋಸ್ ಏರ್ಸೋದು. ಸಂಜೆ ಸಂಜೆ ಬರೋದು ಡಾಕ್ಟ್ರು ಗ್ಲುಕೋಸ್ ಏರ್ಸೋದು, ಸಂಜೆ ಬರೋದು ಗ್ಲುಕೋಸ್ ಏರ್ಸೋದು, ಎರಡು ಇಂಜೆಕ್ಷನ್ ಹಾಕೋದು.
ಸೋಮವಾರ ಮಂಗಳವಾರ ಆಯಿತು. ಮಂಗಳವಾರ ದಿನ ನಾನು ಏನು ಮಾಡಿದೆ, ನನಗೆ ಗೊತ್ತು ಇದು ಯಾಕೋ ಕೈ ತಪ್ಪು ಹೋಗುತ್ತೆ ಅನ್ನೋದು ಸ್ವಲ್ಪ ಇತ್ತು. ಆದರೆ ಡಾಕ್ಟ್ರು ಒಂದು ಧೈರ್ಯ ಕೊಡ್ತಾ ಇದ್ದಾರಲ್ವಾ. ಆಗ ಮಂಗಳವಾರ ದಿವಸ ಒಂದು ಕೆಲಸ ಮಾಡ್ತೀನಿ, ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಯಾವ ಮಂತ್ರ? ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೇ ಪ್ರಣತಃ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಅದನ್ನು ಅದರ ಕಿವಿಯಲ್ಲಿ ಒಂದು ಪೈಪನ್ನು ಇಟ್ಟುಕೊಂಡು ಹೇಳ್ತೀನಿ ನಾನು. ನಾನು ಹೇಳಿದ್ದಿಷ್ಟೇ, ಉಳಿಸ್ಕೊಡೋದಿದ್ರೆ ಉಳಿಸ್ಕೊಡಪ್ಪ, ಇಲ್ಲ ಅಂದ್ರೆ ನರಳಿಸಬೇಡ ಅದನ್ನು, ಅಷ್ಟೇ ನಾನು ಕೇಳೋದು. ಯಾಕಂದರೆ ಶನಿವಾರ, ಭಾನುವಾರ, ಸೋಮವಾರ, ಮಂಗಳವಾರ ನಾಲ್ಕು ದಿನ ಆಯ್ತದ ಆಹಾರ ತಿಂದೇನೆ. ಬರೇ ಒಂದು ಗ್ಲುಕೋಸಲ್ಲಿದೆ, ಅದು ಗ್ಲುಕೋಸ್ ಎಷ್ಟು ಹೋಗುತ್ತೆ ಅದು ದೇಹಕ್ಕೆ, ಭಾಳ ಹೋಗಲ್ಲ. ಗ್ಲುಕೋಸಲ್ಲಿದೆ ಅಂತ ಹೇಳ್ತಾನೆ ಇದ್ದೆ, ಆ ಮಂತ್ರನ ಪಠಿಸ್ತಾನೆ ಇದ್ದೆ. ಮತ್ತು ಗೂಡತ್ರೆಲ್ಲ ಹೋದಾಗೆಲ್ಲ ಪಠಿಸ್ ಪಠನೆ ಮಾಡೋದು, ಅದು ತಲೆ ಎತ್ತು ನೋಡೋದು, ಹೀಗೆಲ್ಲ ಮಾಡ್ತಾಯಿತ್ತು. ಹಾಗೆ ನಾನು ಏನು ಮಾಡ್ತೀನಿ, ಮಂಗಳವಾರ ದಿವಸ ಬೆಳಿಗ್ಗೆ ಪೂರ್ತಿ ನಾನು ಇದಾಗ್ಬಿಟ್ಟೆ ಅದ್ರ ಬಗ್ಗೆ, ಅದು ಇದಾಗೋದಿಲ್ಲ ಅಂತ. ಯಾಕಂದರೆ ಮಂಗಳವಾರ ದಿವಸನೇ ಶುರುವಾಯಿತು ಅದಕ್ಕೆ ಬ್ಲೀಡಿಂಗ್ ಆಗೋಕ್ಕೆ ಶುರು ಆಗುತ್ತೆ. ಅದಕ್ಕೆ ಬ್ಲೀಡಿಂಗ್ ಆಗೋಕ್ಕೆ ಶುರು, ಹೊಟ್ಟೆಲಿ ಏನೂ ಇಲ್ಲ ಪಾಪ, ಬ್ಲೀಡಿಂಗ್ ಆ ರೀತಿ ಆಗುತ್ತೆ, ವಾಮಿಟ್ ಆಗುತ್ತೆ ಅದಕ್ಕೆ, ಬರೇ ಗ್ಲುಕೋಸ್ ನೀರಲ್ಲಿದೆ. ಆಗ ಏನು ಮಾಡ್ತೀನಿ, ಮನೆಯಲ್ಲಿ ಒಂದು ಪ್ರಾರ್ಥನೆ ಮಾಡಿ ಒಂದು ಇದನ್ನು ಹಾಕ್ತೀನಿ. ವೀಣಾ ಜೋಶಿಯವರು ಹೇಳಿದಂಥ ಒಂದು ಯಂತ್ರ, ಯಂತ್ರೋದ್ಧಾರಕ ಹನುಮಂತನ ಯಂತ್ರ ರಂಗೋಲಿಯನ್ನು ಹಾಕಿ ಅವನಿಗೆ ನೈವೇದ್ಯ, ಧೂಪ, ದೀಪ ಎಲ್ಲ ಇಟ್ಟು ಒಂದು ಪ್ರಾರ್ಥನೆಯನ್ನು ಮಾಡ್ಕೋತೀನಿ. ನೋಡಪ್ಪ, ನನಗೆ ಗೊತ್ತಿಲ್ಲ ಅದು ಈ ರೀತಿ ಆಗ್ತಾ ಇದೆ, ಅದು ಬಾಯಿ ಬರ್ತಾ ಇಲ್ಲ, ಉಳಿಸ್ಕೊಡಂತ ಹೇಳೋಕ್ಕೂ ಬರ್ತಾ ಇಲ್ಲ, ಅಥವಾ ಅದನ್ನು ಇದಾಗುತ್ತೇನೋ ಅಂತ ಹೇಳೋಕ್ಕೂ ಬಾಯಿ ಬರ್ತಾ ಇಲ್ಲ. ಇನ್ನೂ ನಲವತ್ತೈದು ದಿವಸದ ಮರಿ, ಏನು ಮಾಡ್ತೀವೋ ಗೊತ್ತಿಲ್ಲ ತಂದೆ, ಅದನ್ನು ನರಳಿಸು, ಒಂದು ನರಳಿಸ್ಬೇಡಪ್ಪ, ಆರೋಗ್ಯವಾಗಿರುತ್ತೆ ಅಂದರೆ ನಾಳೆ ನೊಳಗದ ಆರೋಗ್ಯವಾಗಿರುವಂಗೆ ಮಾಡಪ್ಪ ತಂದೆ ಅಂತ ಪ್ರಾರ್ಥನೆ ಮಾಡಿ ಒಂದು ಇದು ಮಾಡಿದೆ. ಆಯಿತು, ಮಂಗಳವಾರ ಆಯಿತು. ಮಂಗಳವಾರನೂ ಬಂದು ಗ್ಲುಕೋಸ್ ಏರಿಸ್ತಾರೆ, ಬುಧವಾರ ಬಂದು ಗ್ಲುಕೋಸ್ ಏರಿಸ್ತಾರೆ. ಆವಾಗ ಗುಲ್ ಬುಧವಾರ ದಿವಸ ನಾನು ಹೇಳೇ ಬಿಡ್ತೇನೆ, ಬೇಡ ಗ್ಲುಕೋಸ್ ಏರಿಸ್ಬೇಡಿ ಅದಕ್ಕೆ ಅಂತ. ಆಗ ಅವ್ರು ಹೇಳ್ತಾರೆ ಏನಂದರೆ, ಇಲ್ಲಮ್ಮ ಓಡಾಡ್ತಾ ಇದೆಯಲ್ವಾ, ಹಾಗೆ ಬಿದ್ಕೊಂಡ್ರೆ ನಿಮಗೂ ಸಂಕಟ ಅಲ್ವಾ ನೋಡೋಕೆ ಅಂತ. ಸರಿ, ಮತ್ತೆ ಗ್ಲುಕೋಸ್ ಏರಿಸಿದ್ರು ಬೆಳಿಗ್ಗೆ ಸಂಜೆ, ಬೆಳಿಗ್ಗೆ ಸಂಜೆ, ಮಂಗಳವಾರ ದಿವಸದಿಂದ ಬೆಳಿಗ್ಗೆ ಸಂಜೆ ಏರ್ಸೋಕ್ಕೆ ಶುರು ಮಾಡಿದರು. ಆಗ ಯಾರೋ ಒಬ್ಬರು ಸಜೆಷನ್ ಕೊಡ್ತಾರೆ ನನ್ನ ಮಗಳಿಗೆ, ಇಲ್ಲ ಅದು ಕಾಯಿಲೆ ಬಂದಿತ್ತಲ್ವ, ಅದು ವೈರಸ್ ಅಟ್ಯಾಕ್ ಆಗಿದೆ ಅಂತ ಅಂದರು ಡಾಕ್ಟ್ರು. ವೈರಸ್ ಅಟ್ಯಾಕ್ ಆಗಿದೆ ಅದಕ್ಕೆ, ಹಾಗಾಗಿ ಅದು ಹಿಂಗೆ ಮಾಡ್ತಾ ಇದೆ, ಅದು ಅನ್ನ ಆಹಾರ ನೀರು ಏನೂ ಕುಡಿಯೋದಿಲ್ಲ ಅದು ಅಂತ ಅಂದರು. ಯಾರೋ ಹೇಳಿದ್ರಂತೆ, ಅಂದರೆ ಇಂಜೆಕ್ಷನ್ ಕೊಟ್ಟು ತೆಗೆದುಬಿಡಿ ಅಂತ. ನನ್ನ ಮಗಳು ಬಂದು ಹೇಳಿದ್ದು ಹಿಂಗಂತಾರೆ ಅಮ್ಮ ಅಂತ. ನಾನು ಹೇಳಿದೆ ಯಾವುದೇ ಕಾರಣಕ್ಕೂ ಅದನ್ನು ಯೋಚನೆ ಮಾಡಲೇಬಾರ್ದು, ನೀವು ಹೆಣ್ಮಕ್ಳಂತೂ ಮಾಡಲೇಬಾರ್ದು, ಯಾಕಂದರೆ ನಾಳೆ ಮುಂದೆ ಆಗು ಹೋಗೋರು ನೀವು, ಮಾಡಬಾರ್ದು ಆ ವಿಷಯನ. ಅವ್ರು ಹೇಳೋ ಶಾಂತಂ ಪಾಪಂ ಅಷ್ಟೇ, ಅದು ಬೇಕಾದ ನರಳಿ ನರಳಿ ಹೋದ್ರೂ ಅಡ್ಡಿಲ್ಲ, ಆ ಕೆಲಸನ ಮಾಡಬೇ ಮಾಡುವಂಗಿಲ್ಲ, ಅದನ್ನ ಯೋಚನೆನೂ ಮಾಡಬೇಡ ನೀನು ಅಂತ ಅಂದ ಬೈದೆ ನಾನು ಸ್ವಲ್ಪ. ಗೊತ್ತಿಲ್ಲ ಅವ್ರಿಗೆ ಯಾರೋ ಹೇಳಿದ್ರಂತ ಹಿಂಗೆ ಬಂದಂದು ನರಳೋದು ನೋಡೋಕ್ಕಾಗಲ್ಲ ಅನ್ನೋ ಲೆಕ್ಕ ಕೇಳಿದ್ದು. ಆಗ ಗುರುವಾರ ದಿವಸ ಏಕಾದಶಿ, ಗುರುವಾರ ದಿನ ಏಕಾದಶಿ, ಬೆಳಿಗ್ಗೆ ಬೆಳಿಗ್ಗೆ ಏನಾಗ್ತಿತ್ತೋ ಏನೋ ಪಾಪ ಗೊತ್ತಿಲ್ಲ ಅದಕ್ಕೆ. ಗುಡಿಗೆ ಹೋಗೋದು, ಹೊರಗಡೆ ಬಂದು ನಲ್ದ ಮನೆ ಮಲ್ಗೋದು, ಮತ್ತೆಲ್ಲೋ ಹೋಗಿ ಮಲ್ಗೋದು, ಮತ್ತೆ ಬರೋದು, ಮತ್ತೆ ಗುಡಿ, ಇದೇ ಮಾಡ್ತಾಯಿತ್ತು. ಅದು ಪ್ರಾಣ ಹೋಗು ಸಂಕಟಕ್ಕೆ ಹಂಗೆ ಆಗ್ತಾಯಿತ್ತು ಏನೋ ಗೊತ್ತು, ಕರೆದಾಗ್ಲೆಲ್ಲ ತಲೆ ಎತ್ತಿ ನೋಡೋದು. ಹಾಗೆ ಏನಾಯಿತು, ಆಗ ವೆಂಕಟರಮಣನ ಪೂಜೆ ಮಾಡಿ ನಮ್ಮ ಕುಲದೇವರು ಶ್ರೀ ಪ ತಿರುಪತಿ ತಿಮ್ಮಪ್ಪ ಒಂದು ಪ್ರಾರ್ಥನೆಯನ್ನು ಮಾಡಿಕೊಂಡೆ. ನೋಡಪ್ಪ, ನಂಗೆ ಗೊತ್ತಿಲ್ಲ, ಇದು ಕೃಷ್ಣಾಯ ವಾಸುದೇವ ಅದೇ ಮಂತ್ರವನ್ನು ಪಠಿಸಿ ಹೇಳ್ಕೊಂಡೆ. ಅದನ್ನು ನಂಗೆ ಉಳಿಯೋ ಚಾನ್ಸ್ ಏನೂ ಕಾಣ್ತಾ ಇಲ್ಲ ತಂದೆ, ಯಾಕಂದರೆ ಅದು ಬ್ಲೀಡಿಂಗ್ ಆಗ್ತಾ ಇದೆ, ಆ ರೀತಿ ಹೊಟ್ಟೆಗೇನು ಇಲ್ಲದೆ ಆ ರೀತಿ ಬ್ಲೀಡಿಂಗ್ ಆಗ್ತಾ ಇದೆ. ಆದರೆ ಒಂದೇ ಒಂದನ್ನು ಕೇಳ್ಕೊತೀನಪ್ಪ, ನೀನು ಮೋಕ್ಷ ಕೊಡಬೇಕು ಅಂತ ಅನ್ಸ, ಅದು ಪಾದ ಸೇರಿಸ್ಕೋಬೇಕಂದ್ರೆ ಇವತ್ತು ಸೇರಿಸ್ಕೊ ನೀನು. ಏಕಾದಶಿ ಮನುಷ್ಯನಿಗೆ ಮಾತ್ರ ಏಕಾದಶಿ ಒಳ್ಳೇದು ಅಂತಲ್ಲ, ಮನುಷ್ಯ ಸತ್ತರೆ ಪ್ರಾಣಿಗಳಿಗೂ ಅದಕ್ಕೊಂದು ನೀರು ಕೊಟ್ಟಿರುವಂಥ ಜೀವ ಅಂತ ಪ್ರಾರ್ಥನೆ ಮಾಡಿದೆ. ಯಂತ್ರೋದ್ಧಾರಕ ರಂಗೋಲಿ ಹಾಕದೆ, ರಾಯರಲ್ಲೂ ಸಹಿತ ಪ್ರಾರ್ಥನೆಯನ್ನು ಮಾಡಿಕೊಂಡೆ. ರಾಯರೇ ಇದನ್ನು ಕೇಳಬಾರ್ದು, ಆದರೆ ಅದ್ರ ಪರಿಸ್ಥಿತಿ ನೋಡೋಕ್ಕಾಗಲ್ಲ ತಂದೆ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡಿಕೊಂಡೆ. ಸಾಧಾರಣ ಒಂಬತ್ತು ಒಂಬತ್ತು ಕಾಲು ಟೈಮಿಗೆ ಹೋಗಿದ್ದೆ. ಮಲ್ಕೊಂಡಿತ್ತು, ಆರಾಮ್ ಮಲಗಿತ್ತು. ಹೆಸರೇಳಿ ಕರೆದೆ. ಆವಾಗ ಕರೆದ ತಕ್ಷಣ ತಲೆ ಎತ್ತು ನೋಡ್ತು ನನ್ನ, ಮತ್ತದೇ ಯಥಾ ಪ್ರಕಾರನೇ ಮಲ್ಕೊಂತು. ಮತ್ತೆ ಹಾಗೆ ದೇವ್ರ ಪೂಜೆ ಎಲ್ಲ ಮುಗಿಸ್ದೆ, ಇದನ್ನೆಲ್ಲ ಕೇಳಿದೆ ದೇವ್ರ ಹತ್ರ. ಸುಮಾರು ಹೊತ್ತು ಅದು ಕೃಷ್ಣಾಯ ವಾಸುದೇವ ಆ ಮಂತ್ರವನ್ನು ಪಠನೆ ಮಾಡಿದೆ. ಏನು ಮಾಡ್ತೀಯ ನೋಡಪ್ಪ, ನಿನ್ನ ಪಾದಕ್ಕೆ ಬಿಟ್ಟಿದ್ದೀನಿ, ಇವತ್ತು ಏನಿದ್ರೂ ಅದು ಉಳಿಸ್ಕೊಟ್ರೂ ಭಾಳ ಖುಷಿ, ಒಮ್ಮೆ ಅದು ನಿನ್ನ ಪಾದ ಸೇರಿದಂತೂ ಇನ್ನೂ ಖುಷಿ. ಯಾಕಂದರೆ ಇವತ್ತು ಗುರುವಾರ ಆಗಿ ಏಕಾದಶಿ ಬಂದಿದೆ, ಒಳ್ಳೆ ಏಕಾದಶಿ ತಂದೆ ಅಂತ ಹೇಳ್ತಾ ಇದ್ದೀನಿ. ಹಾಗೆ ಪೂಜೆ ಎಲ್ಲ ಮುಗಿಸಿ ಆರತಿ ಎಲ್ಲ ಮುಗಿಸಿ ಹೊರಗಡೆ ಬಂದೆ ನಾನು. ಹೊರಗಡೆ ಬಂದಾಗ ಅದು ಹೇಗೆ ಮಲ್ಕೊಂಡಿತ್ತು ಹಾಗೆ ಮಲ್ಕೊಂಡೇ ಇದೆ. ಆಗ ಕರೆದೆ ನಾನು, ಒಂದೆರಡು ಸಲ ಕರೆದೆ, ತಲೆ ಎತ್ತಲಿಲ್ಲ. ಅಯ್ಯೋ ಅಷ್ಟು ನಿದ್ದೆ ಬಂದುಬಿಡ್ತಾ ಪಾಪ ಅಂಥೇಳಿ ಮತ್ತೆ ಗೂಡತ್ರ ಹೋದೆ. ಆಗಾಗಲೇ ಪ್ರಾಣ ಬಿಟ್ಟಿದೆ ಅದು. ಅಂತೂ ಒಂಬತ್ತುವರೆಯಿಂದ ಹತ್ತು ಕಾಲರೊಳಗೆ ಪ್ರಾಣ ಬಿಟ್ಟಿದೆ ಅದು. ಹೋಗಿ ನೋಡ್ತೀನಿ, ಪಾಪ ಇಲ್ಲ, ಸ್ವಲ್ಪ ಬ್ಲೀಡಿಂಗ್ ಆಗಿದೆ, ತ್ರಾಸಾಗಿದೆ ಏನೋ ಗೊತ್ತಿಲ್ಲ. ನಾನು ಒಳಗಡೆ ಇಲ್ಲಿ ದೇವ್ರ ಕೋಣೆಯಲ್ಲಿದ್ನಲ್ವ, ಆವಾಗ ಅದನ್ನೆಲ್ಲ ಚಂದ ಮಾಡಿ ಮುಚ್ಚಿ ಅಂತೂ ಸಂಜೆಗೆ ನಮ್ಮ ಮನೆಯವ್ರು ಬಂದ ತಕ್ಷಣ ಮಣ್ಣು ಮಾಡಿದ್ದೀವಿ ನಾವು. ಅಂದರೆ ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ, ಈ ಮಂತ್ರಕ್ಕೆ, ಈ ಯಂತ್ರಕ್ಕೆ, ಈ ಮಂತ್ರಕ್ಕೆ ಅಷ್ಟು ಶಕ್ತಿ ಇದೆ. ಆ ಶಕ್ತಿಯನ್ನು ಇದು ಉಳಿವಿಗೆ ಇದೆ, ಅಳಿವಿಗೂ ಇದೆ, ಎರಡಕ್ಕೂ ಇದು ಈ ಮಂತ್ರ ಶಕ್ತಿಯುತವಾದಂತು. ಯಾಕಂದರೆ ಅಷ್ಟು ಕೇಳ್ಕೊಂಡಿದ್ದೀನಿ ನಾನು, ಅಷ್ಟು ಕೇಳಿಕೊಂಡು ಅಷ್ಟು ಪಠನೆ ಮಾಡಿದ್ದೀನಿ, ಹೋಗುವಾಗ ಬರುವಾಗ ಎಲ್ಲ ಪಠನೆ ಮಾಡಿದ್ದೀನಿ. ಅಂತೂ ಕೊನೆಗೂ ಏಕಾದಶಿ ದಿವಸ ಹತ್ತೂವರೆ ಒಳಗೆ, ಅಂದರೆ ಒಂಬತ್ತುವರೆ ಜೀವ ಇದೆ, ಹತ್ತೂವರೆ ಒಳಗೆ ಅದು ಪ್ರಾಣ ಬಿಟ್ಟಿದೆ. ನನಗೆ ಒಂದು ಬದಿ ಖುಷಿಯಾಯಿತು, ಈ ಈ ಸಾವು ಯಾರಿಗೂ ಸಿಕ್ಕಲ್ಲಲ್ಲಪ್ಪ ಅಂತ ಅಂದುಕೊಂಡೆ. ಅದ್ರ ಹತ್ರ ಏಕಾದಶಿ ದಿವಸ ಸಾವು ಯಾರಿಗೂ ಸಿಗಲ್ಲ ಒಂದು. ಎರಡನೇದೇನು ಅಂದರೆ, ನೀ ನನ್ನ ಮನೆಯಲ್ಲೇ ಬಂದು ಇಲ್ಲಿ ಪ್ರಾಣ ತ್ಯಾಗ, ಪ್ರಾಣನ ಬಿಡಬೇಕನ್ನೋದಿತ್ತೋ ಏನೋ ಗೊತ್ತಿಲ್ಲ, ಇಲ್ಲಾಂದರೆ ಬರೇ ಒಂದು ಎಂಟು ದಿವಸದೊಳಗೆ ಬಂದು ಇಷ್ಟ ಆಗಿಬಿಡ್ತು ನಿನಗೆ ಅಂತ. ಅದಕ್ಕೆ ಹೇಳಿದ್ದು ನಾನು, ಈ ಯಂತ್ರ, ಯಂತ್ರೋದ್ಧಾರಕ ರಂಗೋಲಿ ಮತ್ತು ಈ ಒಂದು ಮಂತ್ರ ತುಂಬ ಪವರ್ಫುಲ್ಲಾಗಿದೆ. ಖಂಡಿತವಾಗಿಯೂ ಇದನ್ನು ಮನೆಯಲ್ಲಿ ಜಾಸ್ತಿ ಸಲ ಹೇಳೋಕ್ಕಾಗದೇ ಇದ್ದರು ಮೂರೇ ಸಲ ಹೇಳಿ, ಇಲ್ಲ ತುಳಸಿ ಕಟ್ಟೆ ಹತ್ರ ನಿಂತ್ಕೊಂಡು ಹೇಳಿ, ಎಲ್ಲಿ ಹೇಳಿದ್ರು ಓಕೆ. ತುಳಸಿ ಕಟ್ಟೆ ಅದು ತುಳಸಿಗೆ ಕೃಷ್ಣ ಅಂದರೆ ಭಾಳ ಪ್ರೀತಿ, ಹಾಗಾಗಿ ನೀವು ತುಳಸಿ ಕಟ್ಟೆ ಹತ್ರ ಬೇಕಾದರೆ ಮೂರು ಸಲ ಹೇಳಿ, ಇಲ್ಲ ದೇವ್ರ ಕೋಣೆಯಲ್ಲಿ ಮೂರು ಸಲ ಹೇಳಿ. ಟೈಮ್ ಇಲ್ಲ, ಈಗ ತುಂಬ ಮಂತ್ರಗಳು ಬಂದುಬಿಡ್ತಾವಲ್ವ, ಹೇಳೋಕ್ಕೆ ಟೈಮ್ ಇಲ್ಲ ಅಂದರೆ ಬರೇ ಮೂರು ಸಲ ಪಠಿಸಿ ಸಾಕು. ಭಕ್ತಿಯಿಂದ ಮೂರು ಸಲ ಪಠಿಸಿ ಆ ಒಂದು ಮಂತ್ರ ನಮಗೆ ಆ ಮಂತ್ರದಲ್ಲಿ ಶಕ್ತಿ ಇದೆ. ಹಾಗಾಗಿ ಈ ವಿಡಿಯೋವನ್ನು ಮಾಡಿದ್ದೀನಿ ನಾನು. ಅದಕ್ಕೆ ಹೇಳಿದ್ದು, ಅಳಿದು ಹೋಗೋಕ್ಕೂ ಈ ಮಂತ್ರ ಪಠಿಸ್ಬೋದು, ಉಳಿದು ಹೋಗೋಕ್ಕೂ ಉಳಿಯೋಕ್ಕೂ ಈ ಮಂತ್ರ ಪಠಿಸ್ಬೋದು, ಅಷ್ಟು ಶಕ್ತಿ ಇದೆ ಇದಕ್ಕೆ. ಅಳಿದು ಹೋಗು ಅಂದ್ರೆ ಆಗಲ್ಲ, ಅದಕ್ಕೆ ಮುಕ್ತಿ ಕೊಡು, ಅದು ನಿನ್ನ ಪಾದ ಸೇರಿಸ್ಕೊ ಅಂತ ಕೇಳಿರೋದು ನಾನು. ಅದೇ ಪ್ರಕಾರ ಒಂದು ತಾಸಿನ ಒಳಗೆ ಅದು ಪ್ರಾಣ ಬಿಟ್ಟಿದೆ. ಖುಷಿ ಆಯಿತು ನನಗೆ, ಒಂದು ರೀತಿಯಲ್ಲಿ ಖುಷಿ ಆದರೆ ಮನೆಯಲ್ಲಿ ಮಗಳೆಲ್ಲ ಬಂದು ತುಂಬ ಹತ್ಲು. ಅವಾಗ ಹೇಳಿದೆ, ಏಕಾದಶಿಯಾಗಿ ಪ್ರಾಣ ಬಿಟ್ಟಿದೆ, ಇಂಥ ಯೋಗ ಯಾರಿಗೂ ಸಿಗೋದಿಲ್ಲ. ಅದು ನರಳಲಿಲ್ಲ, ಒಂದು ನಿಮಿಷನೂ ಅದು ನರಳಿಲ್ಲ. ಅಲ್ಲೂ ಕೂಗಾಡೋದು ಮಾಡೋದು ಏನೂ ಮಾಡಿಲ್ಲ. ನಾವು ಇನ್ನೇನು ಸ್ವಲ್ಪ ಅದ್ರ ಚಾಕ್ರಿ ಮಾಡಿದ್ದೇವೆ ಅಂದರೆ ಬ್ಲಡ್ ತೆಗೆದಿದ್ದೀವಿ, ವಾಂತಿ ಮಾಡಿದ್ದೀವಿ, ಇದು ಮಾಡಿದ್ದೀವಿ. ನನ್ನ ಮಗಳು ಚೆನ್ನಾಗಿ ಸ್ನಾನ ಮಾಡಿಸಿದಾಳೆ, ಅಷ್ಟು ಬಿಟ್ಟರೆ ಮತ್ತೇನಿಲ್ಲ. ಸ್ನಾನ ಮಾಡಿಸಿರೋದು ಕಡೆ ಕಡೆ ಸ್ನಾನ ಬೇಡ, ಒದ್ದೆ ಬಟ್ಟೆ ಮಾಡಿ ಒರೆಸ್ರಿ ಅಂದು ಆ ಒದ್ದೆ ಬಟ್ಟೆ ಮಾಡಿ ಆ ಬಾಯಿಗೆ ಎಲ್ಲ ಒರೆಸೋತ್ತಿಗೆ ನಂಗೆ ತುಂಬ ಇದಾಗೋದು. ಅದು ಡಾಕ್ಟ್ರ್ ಹತ್ರ ಮತ್ತೆ ಕೇಳ್ತೀನಿ ನಾನು, ಡಾಕ್ಟ್ರೇ ಇದು ವೈರಸ್ ಏನಾದರೂ ಮನುಷ್ಯನಿಗಿದೆ? ಇಲ್ಲಮ್ಮ, ಏನೂ ಆಗೋದಿಲ್ಲ ಇದು, ನೀವು ಭಯ ಪಡಬೇಡಿ, ಯಾಕಂದ್ರೆ ನಿಮ್ಮ ಮಗಳು ಅಷ್ಟು ಕ್ಲೀನ್ ಮಾಡಲ್ಲ, ಇದು ಮಾಡ್ತಾರನ್ನೋ ಭಯನ. ಹೌದು ಡಾಕ್ಟ್ರಿಂದ. ಇಲ್ಲ ಇಲ್ಲ ಇಲ್ಲ, ಇದು ವೈರಸ್ ಮತ್ತೊಬ್ಬರಿಗೆ ಹರಡುವಂಥದ್ದಲ್ಲಮ್ಮ ಇದು ಅಂತಂದರು. ಅಷ್ಟು ಚೆನ್ನಾಗಿ ಸೇವೆ ಸಹಿತ ಮಾಡಿದ್ಲು ಅವಳು. ಆದರೂ ಅದು ಸ ಆವತ್ತು ಏಕಾದಶಿ ದಿವಸನೇ ತನ್ನ ಪ್ರಾಣವನ್ನು ಬಿಡ್ತು. ಹಾಗಾಗಿ ಆ ಮಂತ್ರಕ್ಕೆ ಇರುವಂಥ ಶಕ್ತಿ, ಆ ಯಂತ್ರಕ್ಕೆ ಇರುವಂಥ ಶಕ್ತಿ ಇಷ್ಟಿದೆ ಅಂತ ಹೇಳೋಕ್ಕೋಸ್ಕರ ನಾನು ಈ ವಿಡಿಯೋವನ್ನು ಮಾಡಿದ್ದೀನಿ. ಇಷ್ಟು ಹೇಳಿ ಇವತ್ತಿನ ಈ ನನ್ನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ನನ್ನ ರಾಯರು ನಮಗೂ ನಿಮಗೂ ಎಲ್ರಿಗೂ ಒಳ್ಳೆಯದನ್ನು ಮಾಡಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಸರ್ವೇ ಜನ ಸುಖಿನೋ ಭವಂತು.